ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಭಾರಿ ಮಳೆ ಆದಾಗ ಈ ಭಾಗದಲ್ಲಿ ಫ್ಲಡ್ ಆಗುವಂತದ್ದು ಆಗ್ತಾ ಇತ್ತು. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು ಅಂತೇಳಿ ಇವತ್ತು ರಸ್ತೆಗಳನ್ನ ಸ್ವಲ್ಪ ಎತ್ತರ ಮಾಡುವಂಥದ್ದು, ಡ್ರೈನೇಜ್ ಸಿಸ್ಟಮ್ ಅನ್ನ ಸರಿ ಮಾಡಿ ರಾಜ್ ರಾಜಕಾಲುವೆವರೆಗೂ ಕೂಡ ತೆಗೆದುಕೊಂಡು ಹೋಗುವಂಥದ್ದು ಮಾಡ್ತಾ ಇದ್ದೀವಿ. ಇಲ್ಲಿನ ರೆಸಿಡೆಂಟ್ಸು ಕೂಡ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು ಎಚ್ ಎಸ್ ಆರ್ ಅಲ್ಲಿ. ಮೇಲ್ದರ್ಜೆಗೆ ಏರಿಸುವಂತ ಕೆಲಸ ಆಗ್ತಾ ಇದೆ. ಆ, ನಮಗೆ ಈ ಸಲ ನಂಬಿಕೆ ಇದೆ, ಯಾವ ಕಾರಣಕ್ಕೂ ಫ್ಲಡ್ ಆದಂತ ಸಂದರ್ಭದಲ್ಲಿ ಈ ಭಾಗದ ಜನಕ್ಕೆ ತೊಂದರೆ ಆಗೋದಿಲ್ಲ ಅಂತ. ಮತ್ತೆ ಆದಷ್ಟು ಈ ಭಾಗದ ಜನ ರೋಡ್ ಕಟ್ ಮಾಡೋಂಥದ್ದು ಕಡಿಮೆ ಆಗ್ಬೇಕು. ಮತ್ತೆ ಇಲ್ಲಿ ಬೇಸ್ಮೆಂಟ್ಸ್ ಮಾಡದೆ ಸ್ಟಿಲ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಫ್ಯೂಚರ್ ಅಲ್ಲಿ ಇದಕ್ಕೆಲ್ಲ ಒಳ್ಳೇದು. ಇಲ್ಲ ಅಂದ್ರೆ ಬೇಸ್ಮೆಂಟ್ಸ್ ಇಂದ ಅವ್ರಿಗೆಲ್ಲ ಸ್ವಲ್ಪ ಗದ್ದೆ ಪ್ರದೇಶ ಆಗಿರೋದ್ರಿಂದ ಮಳೆ ನೀರು ಅದಕ್ಕೆ ಹಿಂದೆನೂ ನುಗ್ತಾ ಇತ್ತು. ಆ, ಅದನ್ನು ಕೂಡ ನಾವು ಹೇಳಿದ್ದೇವೆ. ಮತ್ತೆ ಈಗ ಸರ್ಕಾರನು ರಿವೈಸ್ ಮಾಡಿದೆ. ಸ್ಟಿಲ್ ಪಾರ್ಕಿಂಗ್ ಬಂದು ಆ, ಅದು ಫ್ರೀ ಫ್ಲೋರ್, ಅದಾದ್ಮೇಲೆ ಮತ್ತೆ ನಾಲ್ಕು ಫ್ಲೋರ್ ಕಟ್ಕೋಬಹುದು ಅಂತ ಕ್ಲಾರಿಟಿಯಾಗಿ ಒಂದು ಸರ್ಕಾರನು ಕೂಡ ಈಗ ಹೇಳಿದೆ. ಅದರಂತೆ ಆದ್ರೆ ಈ ಭಾಗದಲ್ಲಿ ಏನು ಸಮಸ್ಯೆ ಇರೋದಿಲ್ಲ. ಸಮಸ್ಯೆಯನ್ನು ಇತ್ಯರ್ಥ ಮಾಡೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಆಗ್ತಾ ಇದೆ.
ಸರ್ಕಾರ ಅನುದಾನಗಳ ಕಮ್ಮಿ ಕೂಡ ನಿಮ್ಮ ಕ್ಷೇತ್ರದಲ್ಲಿ ಹೆಚ್ಚು ಟ್ಯಾಕ್ಸ್ ಕಟ್ತೀರಾ, ಬಟ್ ಅನುದಾನ ಮಾತ್ರ ಕಮ್ಮಿ ಇದೆ ಸರ್.
ವರ್ಷಕ್ಕೆ ಸುಮಾರು ಏಳ್ನೂರು ಕೋಟಿ ರೂಪಾಯಿಯಷ್ಟು ಬೊಮ್ಮನಹಳ್ಳಿಯಿಂದ ನಾವು ಟ್ಯಾಕ್ಸ್ ಅನ್ನ ಕಟ್ತೇವೆ. ಕಳೆದ ಎರಡೂವರೆ ವರ್ಷದಲ್ಲಿ ನಮಗೆ ವರ್ಷಕ್ಕೆ ಮೂವತ್ತು ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ. ಅಂದ್ರೆ ಈ ಎರಡೂವರೆ ವರ್ಷಕ್ಕೆ ಸುಮಾರು ಅರವತ್ತು ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ. ಅಂದ್ರೆ ಮಾತ್ರ ನಾವು ಟ್ಯಾಕ್ಸ್ ಕಟ್ತೀವಿ. ಆದ್ರಿಂದ ಇಲ್ಲಿನ ಜನಕ್ಕೆ ಎಲ್ಲೋ ಒಂದು ರೀತಿ ಈ ಸರ್ಕಾರ ಮೋಸ ಮಾಡ್ತಾ ಇದೆ. ಅದನ್ನ ನಾವು ವಿಧಾನಸಭೆಯಲ್ಲಿ ಗಟ್ಟಿಯಾದಂತ ಧ್ವನಿಯಲ್ಲಿ ನಾವು ಮಾತಾಡಿದ್ದೇವೆ. ವಿಧಾನಸಭೆ ಹೊರಗಡೆನೂ ಕೂಡ ಜನಗಳ ಒಂದು ಆಂದೋಲನನೇ ಮುಂದಿನ ದಿನಗಳಲ್ಲಿ ಆಗ್ತದೆ. ಯಾಕಂದ್ರೆ ನಾವು ಕಟ್ಟಿರುವಂತ ಟ್ಯಾಕ್ಸ್ ನಮ್ಮ ಸುಮಾರು ನಮ್ಮ ಎಚ್ ಎಸ್ ಆರ್ ಲೇಔಟ್ ಅಲ್ಲೇ ನೂರ ಆ, ಇಪ್ಪತ್ತು ಕಿಲೋಮೀಟರ್ಗಿಂತ ಜಾಸ್ತಿ ರಸ್ತೆ ಇದೆ. ಇಡೀ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಸುಮಾರು ಏಳ್ನೂರು ಕಿಲೋಮೀಟರ್ ಅಷ್ಟು ರಸ್ತೆ ಇದೆ. ಒಂದು ಕಿಲೋಮೀಟರ್ಗೆ ಒಂದು ಕೋಟಿ ರೂಪಾಯಿ ಅಷ್ಟು ಡೆವಲಪ್ಮೆಂಟ್ ಬೇಕಂದ್ರೂ ನಾವು ಒಂದು ವರ್ಷಕ್ಕೆ ಕಡಿಮೆ ಅಂದ್ರೂ ನಮಗೆ ಒಂದು ನೂರು ಕೋಟಿಗಿಂತ ಹೆಚ್ಚು ಡೆವಲಪ್ಮೆಂಟ್ಗೆ ಬೇಕಾಗ್ತದೆ. ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ನಾವು ಡೆವಲಪ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ನಾವು ಜನಗಳ ಒಂದು ಅದರಿಂದ ಸರ್ಕಾರಕ್ಕೆ ನಾವು ಇನ್ನೊಂದ್ಸಲ ವಿಧಾನಸಭೆಯಲ್ಲಿ ಒತ್ತಡವನ್ನು ಹೇರ್ತೇವೆ. ನಾವೆಲ್ಲ ಒಟ್ಟಿಗೆ ಅವರ ಆ ಒಂದು ಮಾಡ್ತಾ ಇರೋಂಥದ್ದು ಸರಿಯಲ್ಲ. ಇಲ್ಲಿ ಅನುದಾನ ನಮ್ಗೆ ಕೊಡ್ಬೇಕು, ಆ ರೀತಿ ಒಂದು ಒತ್ತಡವನ್ನ ನಾವು.